ಮಾತಾಜಿ.
ಬಲೆ ಬಲೆ ಬಲೆ, ಅತ್ತಿಗೆ ಇರ್ನ ಸರದಿ, ಇದು ಮಾಮಿನ ಪೆಟ್ಟು ಪೆಟ್ಟು. ಕೊರ್ಪರ ಕೊರ್ಪರ ಕಷಾಯ ಕೊರ್ಪರ. Hi, welcome back to Vijay Kavitha's world YouTube channel. So ಇವತ್ತು aati amavasye, ಹಾಗಾಗಿ ಕಷಾಯ ಎಲ್ಲ ಕುಡ್ದಾಯ್ತು, ಪತ್ರೊಡೆ ಎಲ್ಲ ತಿಂದಾಯಿತು. ಸೊ ಅದರ ಕೆಲವೊಂದಿಷ್ಟು ವೀಡಿಯೋಸ್ ಇದೆ. ಜೊತೆಗೆ ಇವತ್ತಿನ ವಿಡಿಯೋದ ಜೊತೆಗೆ ಮೊನ್ನೆ ಅಂದರೆ ಅಗೆಲಿನ ಹಿಂದಿನ ದಿವಸ amma ಎಲ್ಲ ಬಂದಿದ್ರಲ್ವಾ, ಸೊ ಅದು ಕೂಡ ವಿಡಿಯೋ ಮಿಕ್ಸ್ ಆಗಿದೆ. ಸೊ ಬನ್ನಿ, ಇವತ್ತಿನ vlog ಶುರು ಮಾಡೋಣ. ಪಾಲೆ ಕಷಾಯ ಕುಡ್ದು ಕೂಗ್ತಿದ್ದಾನೆ.
ಮಾತಾಜಿ.
ಬಲೆ ಬಲೆ ಬಲೆ, ಅತ್ತಿಗೆ ಇರ್ನ ಸರದಿ, ಇರ್ನ ಸರದಿ ಬಲೆ. ನಾನು ಅವು ದೂಸುಂಡು ನಿಕ್ಕಿ ಇರೆಗು ಚೀಪೆ ಅಂತದ ಕೊರ್ಕ ಬಲೆ, ಚೀಪೆ ಮಂತ್ ಕೊರ್ಕ ಬಲೆ. ನಾಯ ಭವಿಷ್ಯ ಬುಲ್ಪುನೆ ಇರಗೆಂಚಾಂಡು ಈರ್ ಬರ್ಲೆ, ಮಾಮಿ ಬರ್ಲೆ. ಇತ್ತೆ ಬೇರೆ ಇಪ್ಪುಡು ಮಾಮಿನ ಪೆಟ್ಟು ಪೆಟ್ಟು. ಕೊರ್ಪರ ಕೊರ್ಪರ ಕಷಾಯ ಕೊರ್ಪರ. ಈರ್ ಈರ್ ಬರ್ಲೆ ಅದಕ್ಕ ಈರ್ ಗ್ಲಾಸ್ ಕೊರಡಿಗೆ. ಈರ್ ಬರ್ಲಿ ಈರು. ಬೇರೆ ಅತ್ತಿಗೆ ಬರ್ಪುನ ದೋಡ ಅತ್ತಿಗೆ. ಮುಕುಲು ಮುಕುಲು ನಿಕ್ಲು ಬರ್ಯಾರ ತಂದವ ನಿವನೆ ಸಂತನ್ ಇರ್ನ ಎಕ್ಸ್ಪ್ರೆಷನ್ ದೋಡೆ. ಯಪ್ಪು, ಎಕ್ಸ್ಪ್ರೆಷನ್ ಇಜ್ಜಿಯಾ? ಶೇ, ಆರು ಅಡೆ ಬೋದು ಎಕ್ಸ್ಪ್ರೆಷನ್ ಹೊರ್ಪೇರ ನಿತ್ತೆ ಬೆಲ್ಲ ಲೊರ್ಚ.
ಬೆಲ್ಲ ಬೆಲ್ಲ ಬುಡೆಂಕು. ಅರೆ ಅನ್ನ ಕೊರ್ಲಾ? ಕೊರ್ಲೆ ಕೊರ್ಲೆ, ಅರೆ ಕೊರ್ಲೆ, ಅರೆ ಕೊರ್ಲೆ. ಪರಿಯರ ಅತ್ತಿಗೆ ಬರ್ತಿದ್ದೀರ? ಅತ್ತಿಗೆ ಅತ್ತಿಗೆ ಆರು ಪರಂದು ಬುಡೊಚ್ಚಿ ಬುಡೊಚ್ಚಿ ಬುಡೊಚ್ಚಿ. ಆರು ಬಲ್ತದಿಲ್ಲ ಅಂದ್. ಇದು ಮಗೆ ಸಮೇತ ಪರಿ ಇದು ಬರ್ಪುಜಾರ. ಗಾನು ಬರ್ಜರಪ್ಪ ಅಕ್ಕಗ್ ಬಾವಗ್ ಇಂಕೊರ್ಲೆ. ಇದು ಕುರ್ಚ ಅಂದ ಅಕ್ಲಿಗೆ. ಅಕ್ಲಿಗೆ ಬೆಲ್ಲ ಬೆಲ್ಲ ಕೊರ್ಲೆ. ಒಬ್ಬ ಆತ್ಮಲ್ಲ ಬೆಲ್ಲ ಹೆಚ್ಚಿನ ಅರ್ನ ಚೂ ದಾಲಂದಿಜ್ಜಿ ಮೋನ ಪುಲಿಲೆಜ್ಜಿ ದಾಲೆಜ್ಜಿ ಇಂಚಾನೆ. ಬೇರೆ ಪತ್ತಿಜೇರು ಬೇರೆ ಪರಂದು ಬಿಡ್ರೆ ಅಲ್ಲಿ. ಇಂದೆ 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 ಇಂದೆ. ಎಡ್ಡೆ ಸತ್ಯ ಅಂದ್ರೆ ಒಂಜಿ ಬೆಲ್ಲ ಆತಲ್ಲ, ಬೆಲ್ಲ ಬೆಲ್ಲ ಮತ್ತ ಅಲೆ ಬೆಲ್ಲ ಅಲೆ ಪರ್ಲೆ. ಅತ್ತಿಗೆ ಅತ್ತಿಗೆ ಪರ್ಲೆ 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 ಅತ್ತಿಗೆ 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 ಪರ್ಲೆ ಪರ್ಲೆ ಪರ್ಲೆ. ಇಂದೆ ಅಕ್ಕ ಪರ್ಲೆ ಬಲೆ. ಎನ್ನ ಉಂಡು ಕೊರ್ಲೆ. ಈ ಬರಿಯನಾ ಪತ್ರೊಡ್ಡೆ.
ಅಮ್ಮನ
amma ಕೊಟ್ಟು ಗಳಿಸಿದ ಪತ್ರೊಡ್ಡೆ. ಕಷಾಯ ಕುಡಿಯದು ಇವರು ಮಾತ್ರ. ಇವರ ಮಗನಿಗೆ ಕುಡಿಸಿದ್ದಾರೆ, ಇವರು ಕುಡಿಲಿಲ್ಲ. ಪುಚ್ಚೆಕನ್ ಪುಚ್ಚೆಕನ್ ಉಲ್ ತೂಲೆ ಅವಸ್ಥೆ ತುಲೆ ಉಲ್ಪ. ಬುಳಿಪೆಲೆ.
ಓ ಕುಂಡಚ್ಚಿ.
ಕಷಾಯ ಹೇಗಿತ್ತಾ ಭವಿಷ್ಯ? ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ. ಹೇಗಿತ್ತು ಕಷಾಯ? ಆ? ಚಂದ ಇತ್ತಾ? ಮತ್ತೆ ಯಾಕೆ ಕೂಗಿದ್ದು? ಚಂದ ಇದ್ರೆ ಕೂಗಿದೆ ಯಾಕೆ? ಆ? ಕಹಿ ಇತ್ತು, ಚಂದ ಇತ್ತಲ್ಲ. ಎಂತ ಎಂತ ಕೈಪೆ ಇತ್ತು? ಕೈಪೆ ಇತ್ತಾ? ಕುಡಿಲಿಕ್ಕೆ ಆಗ್ಲಿಲ್ವಾ? ಇನ್ನೊಂದ್ಸಲ ಕುಡಿಯೋಣ? ನಾನು ವಿಡಿಯೋ ಮಾಡ್ತೇನೆ ಕುಡಿಯುವುದು. ಬೇಡ? ಯಾಕೆ ಬೇಡ? ಯಾಕೆ ಬೇಡ? ಸ್ವಲ್ಪ ಇಂತ ಸ್ವಲ್ಪ ಆ? ಬೇಡ ಆ? ಅಷ್ಟು ಕೈಪೆತ್ತಾ? ಆ? ಬೆಲ್ಲ ತಿನ್ಲಿಲ್ಲ? ಬೆಲ್ಲ ತಿಂದ್ಯಾ? ಇನ್ನೊಂದ್ಸಲ ಕುಡಿತೀಯಾ? ಬೇಡ? ಸಾನಕ್ಕ ಕುಡಿಲಿಲ್ಲ, ಕೊಡ್ತೀಯಾ? ಆ ಸಾನಕ್ಕ ಕುಡಿಲಿಲ್ಲ, ಕೊಡ್ತೀಯಾ ಸಾನಕ್ಕನಿಗೆ?
ಆಯ್ತಾ? ಒಂದ್ಲೆ. ಎಂತ ಮಾಡುದ? ಹ? ಎಂತ ಮಾಡುದು ಇಲ್ಲಿ ಆಟ ಆಡುದು? ಹ? ಎಂತ ಆಟ ಆಡುದು ನೀವು ಇಲ್ಲಿ? ಎಂತ ಆಟ ಆಡುದಾ ಗಾನು? ಎಂತ ಆಟ ಆಡುದು? ಯಾನ್ ಏರ್ ಗಾನು? ಗಾನು ಎನ್ನ ಯಾನ್ ಏರು? ಚಿಕ್ಕಿಯಾ? ಚಿಕ್ಕಿನ ಬುದರಿಂಚ ಗೊತ್ತುಂಡಾ? ಆ ಚಿಕ್ಕಿನ ಬುದರಿಂಚ, ಬುದರಿಂಚ ಚಿಕ್ಕಿನ? ಆ ಗೊತ್ತುಜಾ? ಚಿಕ್ಕಿನ ಬುದರ ಚಿಕ್ಕಿಯಾ? ಹ್ಮ್. ಹೇಗಿತ್ತು ಕಷಾಯ ಅನ್ನ?
ಸ್ವಲ್ಪ ಸಿಹಿಯಾಗಿತ್ತು.
ಸ್ವಲ್ಪ ಸಿಹಿಯಾಗಿತ್ತ? ನಿಮ್ಮ ಮಗನಿಗೆ ಕಹಿಯಾಗಿತ್ತಂತೆ. ಸುಡುಕು. ಆ ಇವರಿಗೆ ಇದೊಂದು ಕ್ರೇಜ್ ಉಂಟಾ? ಇಷ್ಟು ಹುಡುಕಿದ್ದಾರೆ. ಅಂಬ ಅಂಬ ನೋಡಿ, ವಸಂತಕ್ಕ ಬಂದಿದ್ದಾರೆ. ಮಾತುಕತೆ ನಡೀತಾ ಉಂಟು.
ಬರ್ತದೆ ಆಚರಣೆ ಅದು ಬರ್ತದೆ ಅಕ್ಕರೆಲ್ಲ ಬಿಡಲ್ಲ.
ಅಕ್ಕ ಓಡುದ್ರಲ್ಲಿ ಬ್ಯುಸಿ ಆಗಿದ್ದಾರೆ. ಎಂತ ಪದಾರ್ಥ?
ಮೊಟ್ಟೆ.
ಅದೆಂತ ಕೆಂಪು ಕೆಂಪು?
ಅರಶಿನ.
ಅರಶಿನ ಮತ್ತೆ ಅರಶಿನ, ಉಪ್ಪು, ಈರುಳ್ಳಿ ಹಾಕಿದ್ದಾರೆ ಮೊಟ್ಟೆಗೆ. ಅದ್ಯಾಕೆ ಹಾಕುದು? ಆ, ಅರಶಿನ ಹಾಕಿದ್ರೆ ಮೊಟ್ಟೆ ಹೊಡೆಯುವುದಿಲ್ವಾ?
ಈರುಳ್ಳಿ ಸಿಪ್ಪೆ ಹಾಕಿದ್ರೆ ಹೊಡೆಯುದಿಲ್ಲ.
ಹೌದಾ? ಅರಶಿನ ಹಾಕಿ ಹಾಕುದು ಸ್ಮೆಲ್ಲಿಗ?
ಸ್ಮೆಲ್ ಅಲ್ಲ, ಅದಕ್ಕೆ.
ಹ್ಮ್, ಹಾಗೆ. ಓದೆ ಪೂಪನೆ. ಬಲ್ಪ ಬಲ್ಪ ಬಲ್ಪು. ಮತ್ತೆ ಗಂಡ, ಮತ್ತೆ ಗಂಡ.
ತಾಯಿಗೆ ಬೇಕಂತ ಸ್ವಲ್ಪ.
ಬೇಕಂತೆ.
ನಿದ್ದೆ ಬರುದಿಲ್ಲ.
ಮತ್ತೆ?
ಹೇಳ್ಬೇಕು.
ವಿಶೇಷ?
ಹೇಳ್ಬೇಕು.
ಮಳೆ.
ಎಲ್ಲರಿಗೊಂದು ಹಾಯ್ ಹೇಳಿ.
ಮಳೆ ಉಂಟು ಊರಲ್ಲಿ?
ಮಳೆ ಜೋರುಂಟು. ನಿಮ್ಮ ಊರಲ್ಲಿ ಮಳೆ ಉಂಟಾ?
ಊರಿಗೆ ಈ ಯಾವ ಊರಲ್ಲಿ ನೋಡಿ ಕೇಳುವಾಗ ಮಳೆ ಉಂಟು, ಮಳೆ ಉಂಟು, ನಮ್ಮ ಮನೆ ನಮ್ಮ ಊರಿನಲ್ಲಿ ಬೊಲ್ಲ ಬಂತು, ಬೊಲ್ಲ ಬಂತು ಅಂತ ಹೇಳ್ತಾರೆ. ಆ
ಬೊಳ್ಳ ಬೊಳ್ಳ.
ಬೊಳ.
ಇಡೀ ಊರಿಗೆ.
ಗಾನ ಅಲ್ಲು ತೊಳಿದಾನ? ಹ, ಹೊಸತ್ತು ಬ್ರಷ್ ನಿನ್ನದು? ಹೊಸತ್ತಾ?
ತಂಗಿಗೆ ಕೊಡ್ತೀಯಾ? ಸ್ವಲ್ಪ ಕೊಡಲ್ಲ ಅವಳಿಗೆ ಅಂದ್ರೆ ಉಂಟು.
ಪಟ.
ನನ್ನ ಗಂಡನ ಕನ್ನಡ ನೋಡಿ. ಹಳ್ಳು ತೊಲಿಲಿಕ್ಕೆ ತೊಲಿಲಿಕ್ಕೆ.
ಬಾರಿ ಸೋಕುಂಟು.
ತೊಲಿಲಿಕ್ಕೆ ತೊಲಿಲಿಕ್ಕೆ.
ಪುಳ್ಳಿಗೂ ನೆನಪಾಯ್ತು, ಓಡಾಡು ಬಂದೆ.
ಮತ್ತೆ ಬೊಕ್ಕ ಒಂದೇ ಪುಣೆ ಎಲ್ಲ ಕಣಕ.
ಎಂತ ಹಲ್ಲು ತೊಲಿಲಿಕ್ಕೆ? ಚಿನ್ನ, ಹಾಗೆಲ್ಲ ಮಾತಾಡ್ಬಾರ್ದು. ನಾನು ಹಾಗೆ ಹಾಕಿ ಬಿಡ್ತೇನೆ, ನಾನು ಎಡಿಟ್ ಮಾಡುದಿಲ್ಲ.
ಏನು?
ಗೊತ್ತಾಯ್ತಲ್ಲ?
ಬೊಲ್ಲದ ಇಡಿದೆಯಾ?
ಇಲ್ಲಿ ಗಂಡ ಹೆಂಡತಿ ಅಡಿಗೆ ಮಾಡ್ತಿದ್ದಾರೆ. ಮಾವನ ಮುಖದಲ್ಲಿ ಒಂದು ಚೂರು ಸ್ಮೈಲ್ ಇಲ್ಲ. ತುಕ್ಕ ಮಾವ. ಆ? ಚಂದದ ಹುಡುಗವ? ಓ, ನೋಡಿ ನೋಡಿ, ಅವರ ಗಂಡನ ಹೇಳ್ತಿದ್ದಾರೆ ಚಂದದ ಹುಡುಗಂತೆ. ಓ, ನೀವು ಚಂದ ನೋಡಿ ಮದುವೆ ಆದ್ರಾ? ಆ? ಓಹೋ, ನೋಡಿ, ಚಂದ ನೋಡಿ ಮದುವೆ ಆದದಂತೆ.
ನನ್ನ ಗಂಡ ಎಷ್ಟು ಒಳ್ಳೆ ಗಂಡ ಗೊತ್ತಾ? ನನ್ನನ್ನೀಗ ಕಲಿಸ್ತಾ ಇದ್ದಾರೆ.
ಕಲಿಸ್ತಾ ಇದ್ದಾರಲ್ಲ, ಎಜುಕೇಶನ್.
ಎಜುಕೇಶನ್.
ಕಂಟಿನ್ಯೂ ಮಾಡಿಸ್ತಿದ್ದಾರೆ.
ಕಂಟಿನ್ಯೂ ಮಾಡಿಸ್ತಾ ಇದ್ದಾರೆ. ಇಂಥ ಗಂಡ ಸಿಗುದು ನೂರಕ್ಕೆ ನೂರು ನನ್ನ ಪುಣ್ಯ.
ಅಬ್ಬಾ, ಮತ್ತೆ ಮತ್ತೆ?
ಮತ್ತೇನಿಲ್ಲ.
ಹೇಳಿ ಹೇಳಿ, ನಿಮ್ಮ ಗಂಡನ ಬಗ್ಗೆ ಒಂದೆರಡು ಮಾತು.
ಅದೇ, ನನ್ನ ಗಂಡ is very nice.
Nice. ಹಾ, ಬೇರೆ?
ಅಷ್ಟೇ ಅಷ್ಟೇ. ನೋಡಿ ನನ್ನ ಗಂಡನನ್ನು.
ಅವರಿಗೆ ನಾಚಿಕೆ ಆಯ್ತು.
ನಿಮಗೆ ಮಂತಿ ಅಂದಿಲ್ಲ.
ಹ್ಮ್.
ಮಂತಿ ಅಂದ ನಾನು ಮುಟ್ಟಿದ ಜನ ಬಂತು.
ಫ್ರಿಜ್ ದಿನ ಮಂತಿಲಿ. ನಾಳೆ ನಮ್ಗೆ ಚಪಾತಿ ಮತ್ತೆ ಬಾಜಿ.
ಬಾಜಿಗಳ ಅಂದು ಪೂರ ಮೂರ್ದು ದಿನ ಪೂರ ಮೂರ್ದು ಬೈ ಪದಿಯೋದು.
ಅಂದ.
ಅಮೂಲ್ಯ ಕಟ್ಟಿಲ್ಲ.
ಇವರು ಅಡಿಗೆ ಎಲ್ಲ ಚಂದ ಮಾಡ್ತಾರೆ.
ಅಮೂಲ್ಯ ಕಟ್ಟಿಲ್ಲ.
ಹಾ?
ಅಮೂಲ್ಯ ಕಟ್ಟಿಲ್ಲ.
ದಯ.
ಅಲ್ಲೊಂದು ಸ್ಮೂತ್ ಆದ ಚಪಾತಿ ಮಂತೀನಿ.
ಬೆಚ್ಚ ನೀರು ಪಾಡೋಡು, ಸ್ಮೂತ್ ಆಯ್ರೆ.
ಅವನು ಮಸ್ತ್ ಸ್ಮೂತ್.
ಬೆಚ್ಚ ನೀರು ಪಾಡೋಡು, ಒಂದು 5 ನಿಮಿಷ ಅಡ್ಲಾಪುಂಡು ಅಪಗ ಸ್ಮೂತ್. ಮತ್ತೆ ನಿಲ್ಲಿ ನಿಲ್ಲಿ, ಮತ್ತೆ ಎಂತಾದ್ರೂ ಮಾತಾಡಿ ನೋಡ.
ಏನಿಲ್ಲ.
ಆ?
ಅಷ್ಟೇ.
ಏನಿಲ್ಲ. ಮತ್ತೆ ನಿಮ್ಮ ಕೆಲವು ಫ್ರೆಂಡ್ಸ್ ಎಲ್ಲ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ, ಅವರಿಗೆ ನನ್ನ ಕಡೆಯಿಂದ thank you.
Soujanya ಅಂತ ಒಬ್ಳಿದ್ದಾರೆ, ನನ್ನ ಕ್ಲೋಸ್ ಫ್ರೆಂಡ್.
ಮತ್ತೆ ಯಾರು? ಸ್ವಾತಿ?
ಸ್ವಾತಿ, ಸೌಜನ್ಯ ನನ್ನ ಕ್ಲೋಸ್ ಫ್ರೆಂಡ್ ಅಂದ್ರೆ ಅವಳು ಸೌಜನ್ಯ.
ಮತ್ತೆ ನಾನು
ನೀನು.
ನಾನು ತಂಗಿ ಅಂತ?
ಸೌಜನ್ಯ, ಸೌಜನ್ಯ.
ಹಾ, ಸೌಜನ್ಯ.
ಅಂತ ನನ್ನ ಫ್ರೆಂಡ್ ಉಡುಪಿಯಲ್ಲಿ, ಕಾರ್ಕಳದಲ್ಲಿ ಮದುವೆ ಕೊಟ್ಟಿದೆ. ಅವಳಿಗೆ ನನ್ನ ಕಡೆಯಿಂದ ಹಾಯ್, ಹೇಗಿದ್ದೀಯಾ?
ನಿಮ್ಗೆ ವಿಡಿಯೋ ಕಾಲ್ ಮಾಡಿ ಮಾತಾಡ್ಬೋದಿತ್ತಲ್ಲ.
ಅಯ್ಯೋ ಅಕ್ಕ, ಎಂತ ಬೆಚ್ಚ ನೀರು ಎಂತ ಇದು ಮಾಮುಗೆ ಚೆನ್ನಾಗಿ ಬೇಯ್ಬೇಕು ಅದಕ್ಕೆ. ಮತ್ತೆ ಇಲ್ಲಿ ಮೊಟ್ಟೆ ಪದಾರ್ಥ ಆಗಿದೆ. ಇಲ್ಲಿ ಚಪಾತಿಗೆ ರೆಡಿ ಮಾಡ್ತಿದ್ದಾರೆ. ಚಪಾತಿ ಚೆನ್ನಾಗಿ ಬರ್ಬೇಕಂದ್ರೆ ಏನ್ ಮಾಡ್ಬೇಕು ಅಂತ ಟಿಪ್ಸ್ ಬೇಕಾ? ಹೇಳುವ. ಅಕ್ಕ ಒಂದು ಪರೋಟ ಎಲ್ಲ ತಿಂದು ಈಗ ಊಟ ಮಾಡ್ತಿದ್ದಾರೆ. ವಸಂತಕ್ಕ, ಪರೋಟ ಹೇಗಿತ್ತು? ಪರೋಟ ಹೇಗಿತ್ತು? ಹೋಟೆಲಲ್ಲಿ ಮಾಡಿದ ಪರೋಟ ಇವರು ತಂದಿದ್ರು, ತಿಂದು ಈಗ ಊಟ ಮಾಡ್ತಿದ್ದಾರೆ. ಮಗಳು ಚೇಚ ಐನ್ ಸರಿ ಅಂತ ಉದಯ್. ಸೊಳ್ಳೆ ಕಚ್ಚುದಕ್ಕೆ ಒಳ್ಳೆ ಉಪಾಯ ಮಾಮಿದ್ದು. ಇವತ್ತು ಲೈವ್ಗೆ ಬಂದಿದ್ದೆ, ತುಂಬಾ ಜನ ಅತ್ತೆಯನ್ನ ಕೇಳಿದ್ರಿ. ಅವ್ರು ನೋಡಿ ರಾತ್ರಿ ಆದ್ರೆ ಬೀಡಿ ಕಟ್ಲಿಕ್ಕೆ ಬ್ಯುಸಿ ಇರ್ತಾರೆ. ನನ್ನ ಅಮ್ಮ ನೋಡಿ. ಇವರು ಕಕ್ಕೊಂಡು ಬಂದ್ರು ಮಗುವನ್ನು. ಕೊಡೆ ರಡ್ಡಂಟೆ ಜೆತ್ತು ನಾಲ್ ಲಕ್ ನಾಲ್ ನಾಲ್ ರಂಟೆ ಲಕ್ ಜೆಪ್ಪುನ. ಅದೇ ಪುಚ್ಚೆ ಬಂಡ ಬಾರಿ ಇಷ್ಟ. ಮೆಲ್ಲೆ ಪುಚ್ಚೆ. ಹೇಗಾಯ್ತು ಲೈವಿಗೆ ಹೋಗಿ? ಇನ್ನಾದ್ರೂ ಕಂಟೆಂಟ್ ಕ್ರಿಯೇಟಿಗೆ ಬರ್ತೀರಾ? ಹಲೋ, ಹಾ, ಹೇಗೆ ಹೇಗೆ? ಹಾ, ಓಕೆ, ಡನ್. ಏ ಕತ್ತರಿ ಕತ್ತರಿ ಕತ್ತರಿ. ಲಚ್ಚು. ಅಲ್ಲಿಗಿದ್ದ ಬೋರ್ಡ್ ಐನವ್ವ. ಊಲ ಬುರ್ಚ ಅವೇ ಬೋರ್ಡ್ ಐನಲ್ಲಿಗೆ.
ಅಷ್ಟು ಬೊಚ್ಚಿ ಮನೆಯವರು.
ಎಸ್, ಇವತ್ತಿನ vlog ಇಷ್ಟೇ. ಇಷ್ಟ ಆಗಿದ್ರೆ like ಮಾಡಿ, share ಮಾಡಿ, comment ಮಾಡಿ. ಇನ್ನೂ ಕೂಡ subscribe ಮಾಡಿಲ್ಲ ಅಂತ ಹೇಳಿದರೆ subscribe ಮಾಡಿ ಅಂತ ಹೇಳ್ತಾ, ಸೊ ನಾಳಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಟಾಟಾ, ಬೈ, ಟೇಕ್ ಕೇರ್.